ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೌರಿಶಂಕರ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಗೌರಿ ಎಲ್ಲರಿಗೂ ಊಟ ಬಡಿಸ್ತಾ ಇರ್ತಾರೆ. ಈಗ ಬಿಜಿಲಿ ಅವರು, ಗೌರಿ ಅಕ್ಕ ಇಲ್ಲಿ ಕೊಡ್ರಲ್ಲ, ಡೆವಿಲ್ ಅವ್ರಿಗೆ ನಾನೇ ಊಟ ಬಡಿಸ್ತೀನಿ, ಡೆವಿಲ್ ಅವರೇ ನಿಮಗೋಸ್ಕರ ಸ್ಪೆಷಲ್ ಚಿಕನ್ ಮಾಡಿದ್ದೀನಿ, ನಾಚಿಕೆ ಪಡ್ಕೊಬೇಡಿ, ಹೊಟ್ಟೆ ತುಂಬ ಊಟ ಮಾಡಿ ಅಂತ ಹೇಳಿದಾಗ ಗೌರಿಗೆ ಕೋಪ ಬರುತ್ತೆ. ಅಮರ್, ನಿನ್ನ ಮನೆಗೆ ತುಂಬ ದಿನ ಆದಮೇಲೆ ಊಟಕ್ಕೆ ಬಂದಿದ್ಯಾ, ಇನ್ನೊಂದು ಸ್ವಲ್ಪ ತಗೋ ಅಂತ ಅನ್ನ ಬಡಿಸ್ತಾರೆ. ಡಯಟ್ ಡಯಟ್ ಅಂತ ಎಷ್ಟು ಸಣ್ಣ ಆಗ್ಬಿಟ್ಟಿದ್ಯಾ ನೋಡು ಅಂತ ಹೇಳಿದಾಗ ಅಮರ್ ಅವರು ಸಾಕು ಗೌರಿ ಅಂತ ಹೇಳಿದಾಗ ಗೌರಿ ಇರಲಿ ತಗೋ ಅಂತ ಸಾಂಬಾರು ಕೂಡ ಹಾಕ್ತಾರೆ. ಈಗ ಶಂಕರ ಅವರು ಗೌರಿಗೆ ಹೊಟ್ಟೆ ಉರ್ಸ್ಬೇಕು ಅಂತಾನೆ. ಬಿಜಲಿ ಅವರೇ ಒಂದು ಸ್ವಲ್ಪ ಸಾಂಬಾರು ಹಾಕ್ರಲ್ಲ, ನಾಚ್ಕೊಂಬೇಡಿ, ನೀವು ಬಡಿಸ್ತಾ ಇರಿ, ನಾನು ತಿಂತಾನೆ ಇರ್ತೀನಿ, ನೀವು ಪ್ರೀತಿಯಿಂದ ಎಷ್ಟೇ ಬಡಿಸಿದ್ರು ನಾನು ತಿಂತೀನಿ, ಒಂದು 4 ಪೀಸ್ ಹಾಕ್ರಲ್ಲ ಅಂತ ಹೇಳಿ ಚಿಕನ್ ಹಾಕಿಸ್ಕೊಂಡು ತಿಂತಾರೆ. ಈಗ ಭುವಿ, ಡೆವಿಲ್ ಅಂಕಲ್ ನೀವು ಮತ್ತೆ ಅಮ್ಮ 2 ದಿನ ಇರ್ಲಿಲ್ವಲ್ಲ, ಇವತ್ತು ನನಗೆ ಕಥೆ ಹೇಳಿ ನೀವೇ ಮಲಗಿಸ್ಬೇಕು ಅಂತ ಹೇಳಿದಾಗ ಶಂಕರ, ಆಯ್ತು ಪುಟಿ, ತಟ್ಟೆಲಿರೋ ಊಟ ಎಲ್ಲ ಖಾಲಿ ಮಾಡು, ನಿನಗೆ ಒಂದು ಇಂಟ್ರೆಸ್ಟಿಂಗ್ ಕತೆ ಹೇಳಿ ಮಲಗಿಸ್ತೀನಿ ಅಂತ ಹೇಳ್ತಾರೆ. ವಿಜಯವರು, ಡೆವಿಲ್ ಅವರೇ ಭುವಿನ ಮಲಗಿಸಿವ್ರಂತೆ, ನಮ್ಮನೆ ಯಂಗ್ ಕಪಲ್ ಮದ್ವೆ ಬಗ್ಗೆ ಮಾತಾಡಿ ಅಂತ ಹೇಳಿದಾಗ ಗೌರಿ, ಹೌದು ಹೌದು, ನೀವೇನಂತೀರ ಡೆವಿಲ್ ಅವರೇ ಮದ್ವೆ ಬಗ್ಗೆ? ಈ ಗಂಡಸರಿಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಸಾಕು, ಯಾವುದಾದ್ರೂ ಹುಡ್ಗಿನ ಉಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಆನಂದ್ ಅವರು, ಹಾಗೆಲ್ಲ ಏನೂ ಇಲ್ಲ ಮಗೌರಿ, ನೀವೇ ನಮ್ಮನ್ನ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಈಗ ಅಮೋರವರು, ಹೌದು ಗೌರಿ, ಗಂಡಸ್ರ ಬಗ್ಗೆ ರಾಂಗ್ ಸ್ಟೇಟ್ಮೆಂಟ್ ಕೊಡ್ತಾ ಇದೆಯಾ. ಈಗ ಗೌರಿ, ಹಾಗೆಲ್ಲ ಏನೂ ಇಲ್ಲ, ಆದಷ್ಟು ಬೇಗ ಬಿಜಿಲಿ ಮತ್ತೆ ಶಂಕರ ಅವ್ರ ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕು, ಇಲ್ಲ ಅಂದ್ರೆ ಗಾಳಿ ಬಂದ್ ಕಡೆ ತೂರ್ಕೊಂಡ್ಬಿಡ್ತೀರಾ, ಏನಂತೀರಾ ಡೆವಿಲ್ ಅವರೇ? ಆಗ ಶಂಕರ, ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಈ ಹುಡ್ಗಿರೇನ್ ಕಮ್ಮಿನೇ, ಜೀವನ ಪೂರ್ತಿ ಜೊತೆಯಾಗಿರ್ತೀನಿ ಅಂತ ಮಾತು ಕೊಟ್ಟು ಮಧ್ಯದಲ್ಲೇ ಪರಾರಿ ಆಗ್ಬಿಡ್ತಾರೆ ಅಂತ ಹೇಳಿದಾಗ ಎಲ್ಲರೂ ನಗ್ತಾರೆ. ಈಗ ಅಮ್ಮರವರು, ಗೌರಿ ನಾನಿನ್ನ ಹೊರಡ್ತೀನಿ ಅಂತ ಹೇಳಿ ಈಚೆ ಹೋಗಿ ಕಾರ್ ಹೊತ್ಕೊಂಡು ಹೋಗ್ತಾರೆ. ಇದನ್ನ ಯಾರೋ ಒಬ್ಬ ಕಳ್ಳ ಗಮನಿಸ್ತಾ ಇರ್ತಾನೆ. ಈಗ ಅವನು ಗಂಗಾಗೆ ಕಾಲ್ ಮಾಡ್ತಾನೆ, ಮೇಡಮ್ ಈಗ ಆ ಡಾಕ್ಟ್ರು ಮನೆಯಿಂದ ಹೊರಟ್ರು, ಅವರು ಬೆಳಿಗ್ಗೆ ಬಂದವರು ಮೇಡಮ್, ಇವಾಗ ಹೊರಟ್ರು, ಆ ಡಾಕ್ಟ್ರು ಮತ್ತೆ ಗೌರಿ ತುಂಬ ಕ್ಲೋಸ್ ಆಗಿ ಮಾತಾಡ್ತಿದ್ರು ಮೇಡಮ್ ಅಂತ ಹೇಳಿದಾಗ ಗಂಗಾ, ಆ ಡಾಕ್ಟ್ರು ಬೇರೆ ಕಡೆ ಎಲ್ಲೂ ಹೋಗೇ ಇಲ್ವಾ ಅಂತ ಹೇಳಿದಾಗ ಅವರು, ಮೇಡಮ್ ಎಲ್ಲೂ ಹೋಗಿಲ್ಲ, ಕ್ಲಿನಿಕ್ ಬಿಟ್ಟರೆ ಗೌರಿ ಮನೆ ಅಷ್ಟೇ. ಈಗ ಗಂಗಾ, ಹಾಗಾದರೆ ಅಲ್ಲಿ ಶಂಕರ ಇಲ್ವಾ ಅಂತ ಹೇಳಿದಾಗ ಅವರು, ಮೇಡಮ್ ಶಂಕರ ಇಲ್ಲ ಮೇಡಮ್. ಈಗ ಗಂಗಾ, ಸರಿ ಆಯಿತು, ನಾನು ಹೇಳೋವರೆಗೂ DC ಮನೆನ ವಾಚ್ ಮಾಡ್ತಾರೋ, ನನಗೆ ಇನ್ಫಾರ್ಮೇಷನ್ ಕೊಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಗೌರಿ, ಈ ಸಲ ನಾನು ಹಾಕಿರೋ ಸ್ಕೆಚ್ಚು ಮಿಸ್ಸೇ ಆಗಲ್ಲ, ನೋಡ್ತಾ ಇರು ಅಂತ ಹೇಳ್ಕೊತಾಳೆ.
ಇಲ್ಲಿ ಶಂಕರ ಭುವಿಗೆ ಕತೆ ಹೇಳ್ತಾ ಇದ್ದಾನೆ. ಒಂದು ಊರಲ್ಲಿ ರಾಜ್ಕುಮಾರ ಇದ್ನಂತೆ. ಅವನಿಗೆ ಅಣ್ಣ, ಅಪ್ಪ, ಅಮ್ಮ, ಮುದ್ದಾದ ತಂಗಿ ಕೂಡ ಇದ್ಲಂತೆ. ಅವ್ರಿಗೆ ಹಣ, ಆಸ್ತಿ, ಐಶ್ವರ್ಯ, ನೆಮ್ಮದಿ ಏನಕ್ಕೂ ಕೊರತೆನೇ ಇರ್ಲಿಲ್ವಂತೆ. ತುಂಬ ಚೆನ್ನಾಗಿದ್ರಂತೆ. ಒಂದಿನ ಆ ರಾಜ್ಕುಮಾರ ಕಣ್ಣಿಗೆ ಒಬ್ಳು ರಾಜ್ಕುಮಾರಿ ಕಂಡ್ಲಂತೆ. ಆ ರಾಜ್ಕುಮಾರಂಗೆ ಆವಾಗಲೇ ಆ ರಾಜ್ಕುಮಾರಿ ತುಂಬ ಇಷ್ಟ ಆಗೋದ್ಲಂತೆ. ರಾಜ್ಕುಮಾರಿನ ಕಾಡಿ ಬೇಡಿ ಹೇಗೋ ಮಾಡಿ ಆ ರಾಜ್ಕುಮಾರ ಮದುವೆ ಆಗೋದ್ನಂತೆ. ಮದುವೆ ಆದ್ಮೇಲೆ ಗೊತ್ತಾಯ್ತಂತೆ ಆ ರಾಜ್ಕುಮಾರಿಗೆ ಈ ಮದ್ವೆನೇ ಇಷ್ಟ ಇಲ್ಲ ಅಂತೆ. ಇದನ್ನ ಕೇಳಿಸ್ಕೊಂಡು ರಾಜ್ಕುಮಾರ ಅತ್ತು ಕೂಗಾಡಿ ಗೋಳಾಡಿ ಅವನ್ಗವನೇ ಸಮಾಧಾನ ಮಾಡ್ಕೊತಾನಂತೆ. ಆಮೇಲೆ ಎಲ್ಲರ ಮುಂದೆನೂ ರಾಜ್ಕುಮಾರಿನ ತುಂಬ ಚೆನ್ನಾಗಿ ನೋಡ್ಕೊತಾನಂತೆ. ಪಾಪ ನನ್ನ ರಾಜ್ಕುಮಾರಿ ಕಷ್ಟಪಟ್ಟಿದ್ದಾಳೆ, ಅವಳಿಗಿನ್ನ ಕಷ್ಟ ಕೊಡಬಾರ್ದು ಅಂತ ಮಗು ಥರ ನೋಡ್ಕೊತಾನಂತೆ. ಯಾರ ಮುಂದೆನೂ ಹೆಂಡ್ತಿನ ಬಿಟ್ಕೊಡ್ತಾ ಇರ್ಲಿಲ್ವಂತೆ, ತುಂಬ ಪ್ರೀತಿಯಿಂದ ನೋಡ್ಕೊಳ್ಳೋನಂತೆ. ಇದನ್ನೆಲ್ಲ ನೋಡಿ ರಾಜ್ಕುಮಾರಿಗೆ ದಿನೇ ದಿನೇ ರಾಜ್ಕುಮಾರ ಮೇಲೆ ಪ್ರೀತಿ ಹೆಚ್ಚಾಗ್ತಾ ಹೋಯ್ತಂತೆ. ಅವಳು ಎಷ್ಟು ಮಟ್ಟಕ್ಕೆ ಪ್ರೀತಿಸ್ತಾಳೆ ಅಂದರೆ ತುಂಬ ಪ್ರೀತಿ ಮಾಡ್ತಾ ಇದ್ಲಂತೆ ರಾಜ್ಕುಮಾರಂಗೆ. ಹೀಗೆ ರಾಜ್ಕುಮಾರ ಮತ್ತು ರಾಜ್ಕುಮಾರಿ ಜೀವನ ತುಂಬ ಚೆನ್ನಾಗಿತ್ತಂತೆ. ಆದರೆ ಒಂದು ದಿನ ಅವ್ರ ಜೀವನದಲ್ಲಿ ಬಿರುಗಾಳಿ ಬಂತಂತೆ. ರಾಜ್ಕುಮಾರ ಇಷ್ಟು ದಿನ ಇದ್ದಿದ್ದು ಹೆತ್ತಪ್ಪ ಅಮ್ಮನ ಹತ್ರ ಅಲ್ವಂತೆ, ಸಾಕಿದ ಅಪ್ಪ ಅಮ್ಮನ ಹತ್ರ ಅಂತೆ. ಇದನ್ನ ಕೇಳಿಸ್ಕೊಂಡು ರಾಜ್ಕುಮಾರ ಕಂಗಾಲಾಗೋದ್ನಂತೆ. ಆಗ ರಾಜ್ಕುಮಾರಿ ರಾಜ್ಕುಮಾರಂಗೆ ಸಮಾಧಾನ ಮಾಡದ್ಲಂತೆ. ಹೆತ್ತವಂಗೆ ನನ್ನ ಮಗ ಸಿಕ್ಕದ್ನಲ್ಲ ಅಂತ ಖುಷಿಯಾದರೆ, ಸಾಕಿದವಂಗೆ ನನ್ನ ಮಗ ಬಿಟ್ಟು ದೂರ ಹೋಗ್ತಾವನಲ್ಲ ಅನ್ನೋ ಬೇಜಾರು. ಅದಕ್ಕೆ ಆ ರಾಜ್ಕುಮಾರ ಒಂದು ಐಡಿಯಾ ಮಾಡಿ ಎತ್ತವ ಮತ್ತು ಸಾಕಿದವ ಇಬ್ರು ಜೊತೆಲೇ ಇಕ್ಕಂಡಂತೆ. ಹೀಗೆ ಅವ್ರ ಸಂಸಾರ ಸುಖವಾಗಿ ನಡೀತಾ ಹೋಯ್ತು. ಆದರೆ ಆ ರಾಜ್ಕುಮಾರ್ ಜೀವನದಲ್ಲಿ ಮತ್ತೆ ಒಂದು ದೊಡ್ಡ ಬಿರುಗಾಳಿ ಬಂತು. ಏನು ಗೊತ್ತಾ, ಆ ರಾಜ್ಕುಮಾರ ಸಣ್ಣ ವಯಸ್ಸಲ್ಲೇ ಒಂದು ಮದುವೆ ಆಗಿದ್ನಂತೆ. ಇದನ್ನ ತಿಳ್ಕೊಂಡು ರಾಜ್ಕುಮಾರಿ, ನೀನು ಚಿಕ್ಕ ವಯಸ್ಸಲ್ಲಿ ಮದುವೆ ಆಗಿದ್ದಲ್ಲ, ಆ ಹುಡುಗಿ ಜೊತೆನೇ ಇರಬೇಕು ಅಂತ ಹೇಳಿ ರಾಜ್ಕುಮಾರ್ನ ಬಿಟ್ಟು ಹೊರಟೋದ್ಲಂತೆ. ಈ ಕಡೆ ಶಿವರುದ್ರಪ್ಪ ಮತ್ತೆ ರುದ್ರ ಮಾತಾಡ್ತಾ ಇದ್ದಾರೆ. ಏ ರುದ್ರ, ಹಣ ಬೇಕು, ಅದಕ್ಕೆ ಪತ್ರ ಅಡ ಇಟ್ಪ ಅಂತ ಹೇಳ್ದೆ, ಮಾಡ್ದೆನ್ಲ ಅಂತ ಹೇಳ್ದಾಗ ರುದ್ರ, ಓನಪ್ಪಯ್ಯ ಮಾಡ್ದೆ, ನಮ್ಮ ರತನ್ಲಾಲ್ ಇದ್ದಾರಲ್ಲ ಅವ್ರ ಹತ್ರನೇ ಮನೆ ಪತ್ರ ಅಡ ಇಟ್ಟು ದುಡ್ಡು ತಗ ಬಂದಿದ್ದೀನಿ ಅಂತ ಹೇಳ್ದಾಗ ಶಿವರುದ್ರಪ್ಪ ಅವರು, ಏ ಆ ದುಡ್ಡನ್ನ ಜೂಜಾಡಿ ಕಳಿಬೇಡ, ಇಲ್ಲ ಅಂತಂದ್ರೆ ನಿನ್ ಕತೆ ಅಷ್ಟೇ, ನಾನೇ ಮುಗಿಸ್ಬಿಡ್ತೀನಿ ಅಂತ ಹೇಳ್ದಾಗ ರುದ್ರ, ಯಾಕಪ್ಪಯ್ಯೋ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವಾ ಅಂತ ಹೇಳ್ದಾಗ ಶಿವರುದ್ರಪ್ಪ ಅವರು, ನೀನು ಮಗ ಅಲ್ಲ ಕಣ್ಲಾ, ಕಳ್ಳನ್ ಮಗ. ಈಗ ರುದ್ರ, ಅಪ್ಪಯ್ಯ ನೀವು ಅನ್ನೋ ಸಾಕು, ಅಂಡಾಣು ಬಾಂಬ್ನೆ ತರಿಸಿ ಹಾಕ್ಬಿಡೋಣ ಅಂತ ಹೇಳಿದಾಗ ಶಿವರುದ್ರಪ್ಪ ಅವರು, ಏ ಮುಚ್ಚಲ ಸಾಕು, ಅದು ಅಂಡಾಣು ಬಾಂಬಲ್ಲ ಕಣೋ, ಅಣು ಬಾಂಬು, ABCD ಕಲಿಯೋ ಅಂದರೆ 6 ಅಡಿ ದೂರ ಹೋಗ್ತಿದ್ದೆ, ನೀನು ಹೋಗಿ ಅಮೇರಿಕಾದವ್ರ ತವ ಮಾತಾಡ್ಕೊ ಬಂದ, ಸುಳ್ಳು ಹೇಳಕ್ಕೋ ಒಂದು ನೆಪ ಬೇಡವೆಲ್ಲ ಅಂತ ಬೈತಾರೆ. ಈಗ ರುದ್ರ, ಅಪ್ಪಯ್ಯ ನೋಡ್ತಾ ಇರು, ಆ ಬೈರಾದೇವಿ ಗೌರಿ ಮತ್ತೆ ಶಂಕರನ ಹೇಗೆ ಕೊನೆಗಾಣಿಸ್ತೀನಿ ಅಂತ ಅಂತ ಹೇಳಿದಾಗ ಶಿವರುದ್ರಪ್ಪ ಅವರು, ಏ ಆ ಗೌರಿನ ಮುಟ್ಟೋದು ಅಷ್ಟು ಸುಲಭ ಅಲ್ಲ ಕಣ್ಲಾ, ಸುತ್ತಮುತ್ತ ಪೊಲೀಸರು ಇರ್ತಾರೆ, ಅದು ಅಲ್ಲದೆ ಆ ಶಂಕರ ಅವ್ರ ಮನೆಯಾಗೆ ಕೆಲಸಕ್ಕೆ ಸೇರ್ಕೊಂಡವನೆ, ಹೇಗಾದ್ರೂ ಮಾಡಿ ಆ ಶಂಕರನ ಊರೊಳಗಡೆ ಕರ್ಕೊಂಡೋಗಿ ನಮ್ಮ ಹುಡುಗರ್ನ ಬಿಟ್ಟು ಸರಿಯಾಗಿ ಓಡಿಸ್ಬೇಕು ಕಣ್ಲಾ ಅಂತ ಹೇಳ್ತಾರೆ. ಇಲ್ಲಿ ಶಂಕರ ಭುವಿಗೆ ಕಥೆ ಹೇಳೋದನ್ನ ಮತ್ತೆ ಮುಂದುವರಿಸ್ತಾನೆ. ರಾಜ್ಕುಮಾರಿ ಬಿಟ್ಟೋದ್ಮೇಲೆ ರಾಜ್ಕುಮಾರ ಹೋಗಿ ಕರೀತಾನೆ, ಪರಿಪರಿಯಾಗಿ ಬೇಡ್ಕೊಂತಾನೆ. ಆದರೆ ರಾಜ್ಕುಮಾರಿ ಬರೋದೇ ಇಲ್ಲ. ಆದರೆ ಆಮೇಲೆ ರಾಜ್ಕುಮಾರಿ ಹೊಟ್ಟೆನಲ್ಲಿ ಒಂದು ಪುಟ್ಟ ಮಗು ಇರುತ್ತಂತೆ. ಆ ವಿಷಯ ರಾಜ್ಕುಮಾರಿಗೆ ಗೊತ್ತಾಗುತ್ತಂತೆ. ಆ ವಿಷಯ ಹೇಳೋದಕ್ಕೆ ರಾಜ್ಕುಮಾರಿ ಓಡೋಡಿ ಬರ್ತಾಳಂತೆ. ಆದರೆ ಅಲ್ಲಿ ವಿಧಿ ಆಟನೇ ಬೇರೆ ಆಗಿರುತ್ತೆ. ರಾಜ್ಕುಮಾರ ತಾನು ಮಾಡ್ದಲೇ ಇರೋ ತಪ್ಪಿಗೆ ತಾಯಿಗೋಸ್ಕರ ತಾನೇ ಜೈಲಿಗೆ ಹೋಗ್ತಾನಂತೆ. ಆಗ ಆ ರಾಜ್ಕುಮಾರಿ ರಾಜ್ಕುಮಾರನ ಅರ್ಥ ಮಾಡ್ಕೊಳ್ದೆ ಬಿಟ್ಟು ಹೋಗ್ಬಿಡ್ತಾಳಂತೆ. ಹೇಳ್ಬೇಕಾದ್ರೆ ಶಂಕರ ಗೌರಿ ಇದನ್ನ ಕೇಳಿಸ್ಕೊತಾ ಇರೋದನ್ನ ನೋಡ್ತಾಳೆ. ಈಗ ಭುವಿ ಮತ್ತೆ ಆ ರಾಜ್ಕುಮಾರ ಮತ್ತೆ ರಾಜ್ಕುಮಾರಿ ಒಂದಾಗದೇ ಇಲ್ವಾ ಅಂತ ಹೇಳ್ದಾಗ ಶಂಕರ, ಆ ರಾಜ್ಕುಮಾರಿ ನೋಡಕ್ ಮಾತ್ರ ಸಣ್ಣ, ಆದ್ರೆ ಕೊಬ್ಬು ಮಾತ್ರ ಜಾಸ್ತಿ ಐತೆ, ಕುಡ್ದಂಗ್ ಮಾತ್ರ ನಿಜ ಹೇಳ್ತಾಳೆ, ಆಮೇಲೆ ನೀನ್ ನನ್ನ ಬಾಡಿಗಾರ್ಡು ಅಂತಾಳೆ. ಇದನ್ನೆಲ್ಲ ನೋಡ್ತಾ ಇರ್ತಾನಲ್ಲ ಆ ದೇವ್ರು ರಾಜ್ಕುಮಾರಂಗೆ ಅಂತ ಹೊಸ ರಾಜ್ಕುಮಾರನೇ ಕಳಿಸ್ತಾನೆ. ಬಾಪುಟ್ಟ ಹೋಗೋಣ, ಇನ್ನ ಕತೆನ ನೆಕ್ಸ್ಟ್ ಟೈಮ್ ಹೇಳ್ತೀನಿ ಆಯ್ತಾ ಅಂತ ಹೇಳಿ ಭುವಿನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಗಂಗಾ ಬಂದ್ರ ಅತ್ತೆವಾ, ನಾನೇ ಬರೋಣ ಅಂತ ಅನ್ಕೊಂಡಿದ್ದೆ. ಅತ್ತೆವಾ, ಆ ಗೌರಿ ಮನೆ ಹತ್ರ ಆ ಡಾಕ್ಟರ್ ಬಂದಿದ್ದಂತೆ, ನನ್ನ ಅವತ್ತು ಹಾಸ್ಪಿಟ್ಲಲ್ಲಿ ನೋಡಿದೆ ಅಂತ ಹೇಳಿದ್ನಲ್ಲ ಅವನು, ನಾನು ಅಂದ್ಕೊಂಡಾಗಿಂತ ಜಾಸ್ತಿ ಕ್ಲೋಸ್ ಆಗಿ ಅವರತ್ತವ್ವ, ಕಬ್ಬಣ ಕಾದಾಗಲೇ ತಟ್ಬಿಡ್ಬೇಕು, ಯೋಚನೆ ಮಾಡಿ ಅತ್ತವ್ವ, ಪ್ಲ್ಯಾನ್ ನಿಮ್ಮದು, ಅದನ್ನು ಎಕ್ಸಿಕ್ಯೂಟ್ ಮಾಡೋದು ನಂದು ಅಂತ ಹೇಳ್ತಾಳೆ. ಈ ಕಡೆ ಬೈರಾದೇವಿ ಗೌರಿ ಆಡೋದು ಮಾಡೋದು ಎಲ್ಲ ನೋಡಿದ್ರೆ ಅವಳು ಮತ್ತೆ ಶಂಕರನ ಜೀವನದಲ್ಲಿ ಬಂದೇ ಬರ್ತಾಳೆ, ನೀನು ನನಗೆ ಇಷ್ಟ ಅಂದರೆ ಅವಳಿಗೋಸ್ಕರನೇ ಕಾಯ್ಕೊಂಡು ಕೂತಿರೋ ಶಂಕರ ಒಪ್ಕೊಂಡ್ಬಿಡ್ತಾನೆ, ಆಗಾಗೋದಕ್ಕೆ ನಾವು ಬಿಡಬಾರ್ದು. ಅವಳು ಮನೆಗೆ ಬಂದು ಏನೋ ಹೇಳ್ತೀನಿ ಅಂತ ಹೇಳೋದ್ಲು, ನಾನು ಆವಾಗಲೇ ಅಂದ್ಕೊಂಡೆ ಇವರಿಬ್ರು ಮೊದಲ ಥರ ಇರ್ತಾರೆ ಅಂತ. ಆಗ ಗಂಗಾ, ಅತ್ತೆವಾ ಆ ರೀತಿ ಆಗ್ಬಾರ್ದತ್ತೆವಾ ಅಂತ ಭೈರಾದೇವಿಯವ್ರಿಗೆ ಹೇಳ್ತಾರೆ. ಈ ಕಡೆ ಗೌರಿ, ಇಲ್ಲ ನಾನಿನ್ನ ತಡ ಮಾಡಬಾರ್ದು, ನಾಳೆನೇ ಮುಹೂರ್ತ ಫಿಕ್ಸ್ ಮಾಡಿಬಿಡ್ಬೇಕು, ಡೆವಿಲ್ ಅವರೇ ಡೆವಿಲ್ ಅವರೇ ಅಂತ ಕರೆದಾಗ ಶಂಕರ ಅಲ್ಲಿಗೆ ಬರ್ತಾನೆ. ಡೆವಿಲ್ ಅವರೇ, ನಾಳೆ ಶಾರ್ಪ್ 9 o'clockಗೆ ದೇವಸ್ಥಾನಕ್ಕೆ ಬಂದ್ಬಿಡಿ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಹೇಳಿದಾಗ ಶಂಕರ, ಸರಿ ಆಯಿತು ಮೇಡಮ್ ಅವರೇ,
ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.